ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಮಾವಿನಕಾಯಿ ತೊವ್ವೆ ಮಾಡೀವ್ರಿ. ನೋಡ್ರಿ ಇಲ್ಲೇ ಹೆಂಗೆ ಮಾಡಿದೀವಿ ಅನ್ನೋದು. ಇದಂತೂ ಭಾರಿ ಬೆಸ್ಟ್ ಆಕತ್ರಿ ಊಟಕ್ಕೆ, ಅನ್ನದ ಜೊತೆ ಆಗಲಿ, ಚಪಾತಿಗಾಗಲಿ, ರೊಟ್ಟಿಗೆ ಐತಿ. ಇಲ್ಲಿ ನೋಡ್ರಿ, ಎರಡು ಮಾವಿನಕಾಯಿ ತೊಗೊಂಡೀವಿ ನೋಡ್ರಿ. ಈ ರೀತಿ ಮ್ಯಾಗಿಂದೆಲ್ಲ ಸೊಪ್ಪಿ ತೆಗ್ದೀವ್ರಿ. ಅದನ್ನು ತೆಗೆದ ಈ ರೀತಿ ಕಟ್ ಮಾಡ್ಕೋಬೇಕ್ರಿ. ನೋಡ್ರಿ, ಈಗ ಈ ರೀತಿ ಸಣ್ಣಂಗೆ ಕಟ್ ಮಾಡಿ ಮಾಡಿ ಕಟ್ ಮಾಡಿ ಮಾಡಿ ಇಟ್ಕೋದ್ರಿ ಇವತ್ತರನ್ನ. ಮ್ಯಾಗಿಂದೆಲ್ಲ ಸೊಪ್ಪಿ ತೆಗೆದ ನೋಡ್ರಿ, ಈಗ ಇಲ್ಲಿ ಕಟ್ ಮಾಡೋದು ತೋರ್ಸಾಯ್ತೀವಿ ನೋಡ್ರಿ. ಇದೇ ರೀತಿ ಸಣ್ಣ ಸಣ್ಣ ಹೋಳು ಮಾಡಿದೀವಿ ನಾವು. ಈ ರೀತಿ ಎರಡು ಕಾಯ್ದು ಹಾಕಿವ್ರಿ ನಾವು, ಜಾಸ್ತಿ ಮಾಡೀವಿ. ಇಲ್ಲಿ ನೋಡ್ರಿ, ಗ್ಯಾಸ್ ಮೇಲೆ ಕುಕ್ಕರ್ ಇಟ್ಟು ಕುಕ್ಕರ್ನ್ಯಾಗ ಬ್ಯಾಳಿ ಹಾಕಾಕತ್ತೀವಿ ನೋಡ್ರಿ. ಇವು ಹೆಸರು ಬ್ಯಾಳಿ ಅದಾವ್ರಿ. ಹೆಸರು ಬ್ಯಾಳೆ ಆದ ನಂತರ ಇಲ್ಲಿ ಕಟ್ ಮಾಡಿ ಇಟ್ಟಂಥ ಮಾವಿನಕಾಯಿ ಸೇರ್ಸಾಕತ್ತಿದೀವಿ ನೋಡ್ರಿ. ಮಾವಿನಕಾಯಿ ಆದ ನಂತರ ಒಂದು ಸ್ವಲ್ಪ ಅಂದ್ರೆ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕೋದ್ರಿ ಇದಕ್ಕೆ. ಅರ್ಶಿನ ಪುಡಿ ಹಾಕಿ ಈ ರೀತಿ ಒಂದು ಸ್ವಲ್ಪ ತಿರುವಾಡ್ಕೇಸಿಂದ ಕುಕ್ಕರ್ ಮುಚ್ಚಿ ಬಿಡೋದ್ರಿ. ಒಂದು 3 ಸೀಟಿ ಹಾಕ್ಸೋದ್ರಿ. ನೋಡ್ರಿ ಇಲ್ಲೇ ಈ ರೀತಿ 3 ಸೀಟಿ ಹಾಕಿ ತಕ್ಕೊಂಡ್ಬಿಟ್ರೆ ಭಾರಿ ಬೆಸ್ಟ್ ಕುದ್ದು ಬಂದಿರ್ತೈತೆ ರೀ. ನೋಡ್ರಿ ಇಲ್ಲೇ ಹೆಂಗೆ ಕುದ್ದೈತೆ ಅನ್ನೋದು ತೋರಿಸ್ತೀವಿ ಈಗ. ನೋಡ್ರಿ, ಇದು ಹೆಸರು ಬೇಳೆ ಅದ ಮಾವಿನಕಾಯಿ ಕೂಡೆ ಈ ರೀತಿ ಹಣ್ಣಾಗಿ ಬಿಡ್ತೈತೆ ರೀ. ಒಂದು ಸ್ವಲ್ಪ ಹಿಂಗೆ ಈ ರೀತಿ ಇದರಲ್ಲೇ ಒತ್ತಿ ಒತ್ತಿ ಇದನ್ನು ಮಾಡಿ ಬಿಡೋದ್ರಿ. ನೋಡ್ರಿ, ಈಗ ಬ್ಯಾಡಪ್ಪ ಇದು ನಮ್ಮಲ್ಲಿ ಇಲ್ಲ ಅಂದ್ರೆ ಕಡಗೊಲ್ಲೇ ಕಡಿಬೋದು ರೀ. ಕಡಗೊಲ್ನು ಇಲ್ಲ ಅಂದ್ರೆ ಚಮಚೆಲ್ಲೆನ ಬಳೋತಾನ ಒಂದು ಸ್ವಲ್ಪ ತಿರುವಾಡಿ ಬಿಡೋದ್ರಿ. ಪೂರ್ತಿ ಮಂದಗಾಕತಿ, ಭಾರಿ ಟೇಸ್ಟ್ ಆಕತ್ರಿ ಇದು ಮಾವಿನ ಹಣ್ಣಿಂದು. ನೋಡ್ರಿ, ಈಗ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ಎಣ್ಣೆ ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ, ಈಗ ಎಣ್ಣೆ ಕಾದತ್ತಿ, ಸಾಸ್ಮಿ ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ, ಇದು ಮಣ್ಣಿನ ಪಾತ್ರೆ ರೀ ಇದು. ಈಗ ನೋಡ್ರಿ, ಇಲ್ಲೇ ಜೀರಿಗೆ ಹಾಕಿದೀವಿ ನೋಡ್ರಿ. ಜೀರಿಗೆ ಆದ ನಂತರ ಬೆಳ್ಳುಳ್ಳಿ ಜಜ್ಜಿಟ್ಟಂಥ ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿ ಜಜ್ಜಿದ್ದು ಹಾಕಿದೀವಿ ರೀ. ಅದಾದ ನಂತರ ಇಲ್ಲೇ ಹಣ್ಣು ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಟಿದ್ದೀವಿ ರೀ. ಹಣ್ಣು ಇಲ್ಲಂದ್ರೆ ಒಣವಾದರೂ ಹಾಕ್ಬೋದು ರೀ. ಒಣವು ಇಲ್ದಕ್ಕೆ ನಾವು ಹಣ್ಣು ಹಾಕೀವ್ರಿ. ಮತ್ತು ಎರಡು ಥರ ನಡೆಯತೈತಿ ನೋಡ್ರಿ. ಈಗ ಈ ರೀತಿ ಒಂದು ಸ್ವಲ್ಪ ಬಾಳೋತಾನ ತಿರುವಾಡ್ಕೊಂಡಿಂದ ಕರಿಬೇವಿನ ಎಲೆ ಹಾಕಿ ಮತ್ತೊಂದು ಸ್ವಲ್ಪ ತಿರುವಾಡ್ಕೋಬೇಕ್ರಿ.
ನೋಡ್ರಿ, ಈಗ ಕುದಿಸಿಟ್ಟಂಥ ಅದ ಮಾವಿನಕಾಯಿ ಹೆಸರು ಬೇಳೆ ಕೂಡಿಸಿ ಇಲ್ಲಿ ತಂದು ಸೇರಿಸಿ ಬಿಡುದ್ರಿ. ಇದು ನೋಡ್ರಿ, ಒಂದು ಸ್ವಲ್ಪ ಧನಿಯಾ ಪೌಡ್ರ್ ಐತ್ರಿ. ಇದೊಂದಿಟ ಅರ್ಶಿನ ಪುಡಿ ಹಾಕಿದೀವಿ ರೀ. ಮತ್ತೊಂದು ಸ್ವಲ್ಪ ನೋಡ್ರಿ, ಈಗ ಇದು ಕೊಬ್ಬರಿ ಐತ್ರಿ, ತುರಿದಿಟ್ಟಂಥ ಕೊಬ್ಬರಿ ಸೇರಿಸಿದ್ವು. ಅಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ವಿ, ಸಕ್ಕರೆ ಹಾಕಾಕ್ತೀವಿ ನೋಡ್ರಿ. ಈಗ ನೋಡ್ರಿ, ಈ ರೀತಿ ಹಾಕೊಂಡು ಕೇಸಿಂದ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ ಇದನ್ನು. ಭಾರಿ ಬೆಸ್ಟ್ ಆಕತ್ರಿ ಇದು. ಮಾಡಿ ನೋಡ್ರಿ ಒಂದ್ಸಲ ನೀವು. ನೋಡ್ರಿ, ಈಗ ಮಾವಿನಕಾಯಿದಿಂದ Ammana aduge ಚಾನಲ್ದಾಗ ಎಲ್ಲ ಥರ ಮಾಡೀವ್ರಿ, ಒಂದು ಸ್ವಲ್ಪ ಹೋಗಿ ನೋಡಿ ಬರ್ರಿ. ನೋಡ್ರಿ, ಈಗ ಎಲ್ಲ ರೆಡಿ ಆದಿಂದ ಈ ರೀತಿ ಕೊತ್ತಂಬರಿ ಕಟ್ ಮಾಡಿ ಉದುರಿಸಿ ಬಿಡೋದ್ರಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗೈತ್ರಿ ಇದು. ಅನ್ನಕ್ಕೂ ಚಲೋ ಅನ್ನಿಸ್ತತ್ರಿ, ಮತ್ತು ಚಪಾತಿಗೆ ಅಂತೂ ಭಾರಿ ಬೆಸ್ಟ್ ಆಕತಿ. ನೋಡ್ರಿ, ಈಗ ರೆಡಿ ಆಗೈತ್ರಿ ಇದು ಮಾವಿನಕಾಯಿ ತವಾರಿ. ನೋಡ್ರಿ, ಈ ರೀತಿ ತಿರುವ್ಯಾಡೆ ಮುಚ್ಚಿ ಬಿಡೋದ್ರಿ. ಈಗ ರೆಡಿ ಆಗೈತ್ರಿ. ನೋಡ್ರಿ, ಇನ್ನು ತೆಗೆದ ಇಲ್ಲೇ ಹಾಕಿ ತೋರಿಸ್ತೀವಿ ನೋಡ್ರಿ. ಇನ್ನು ಸರ್ವ್ ಮಾಡೋದು ತೋರಿಸ್ತೀವಿ ನೋಡ್ರಿ. ಇದು ನೋಡಿದ್ರನ ಸದ್ದ ತಿನ್ಬೇಕು ಅನ್ನುವಂಗಾಗೈತ್ರಿ. ಎಷ್ಟು ಚಂದ ನೋಡಾಕು ಕಲರ್ ಎಷ್ಟು ಚಂದ ಆಗೈತಿ, ಬಾಯಾಗ ತಿನ್ನಾಕು ಅಷ್ಟು ಟೇಸ್ಟ್ ಆಗೈತ್ರಿ. ಇಲ್ಲಿ ನೋಡ್ರಿ, ನಾವು ಬಿಸಿ ಬಿಸಿ ಅನ್ನ ಮಾಡೇವ್ರಿ. ಅನ್ನದ ಜೊತೆ ಸರ್ವ್ ಮಾಡಾತ್ತೀವಿ ನೋಡ್ರಿ ಇಲ್ಲೇ. ನೋಡ್ರಿ, ಈ ರೀತಿ ಹಾಕೊಂಡು ಅನ್ನದ ಮೇಲೆ ಒಂದು ಚಮಚ ತುಪ್ಪ ಹಾಕೊಂಡು ಉಂಡು ಬಿಟ್ರೆ ಭಾರಿ ಬೆಸ್ಟ್ ಆಕೈತ್ರಿ ಊಟ. ನೋಡ್ರಿ, ಇದು ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.